ಈ ಮೊದಲು HM ಆಳಿದ್ಲಲ್ಲ ಆಕೆ, ಹಿಂದೆ ಉತ್ತರ ಭಾರತದಲ್ಲಿದ್ದಾಗ ಯಾರೋ ಗುರುಗಳು ಸಿಕ್ಕಿದ್ದಾರೆ ಆಕೆಗೆ, ಅವ್ರು ಏನೇನು ವಿಧಾನಗಳನ್ನು ಕಲಿಸಿಕೊಟ್ಟಿದ್ದಾರೆ, ಆಕೆ ಫಾಲೋ ಮಾಡ್ತಿದ್ದಾಳೆ. ಆಕೆ ಒಂದ್ಸಲ ಐಡಿಯಾ ಬಂದ್ಬಿಡ್ತು, ನಾವು ಬಿಲ್ವಪತ್ರೆ ಪೂಜೆ ಮಾಡಬೇಕು, ಲಕ್ಷ ಬಿಲ್ವಪತ್ರೆ ಪೂಜೆ ಮಾಡಬೇಕು ಅಂತ. ಲಕ್ಷ ಬಿಲ್ವ ಎಲೆಗಳನ್ನು ಹಾಕಬೇಕು, ಪೂಜೆ ಮಾಡಬೇಕು, ಶಿವ ಪೂಜೆ ಮಾಡಬೇಕು ಅಂತ ತೀರ್ಮಾನ ಮಾಡಿಕೊಂಡ್ರು. ಒಂದು 50,000 ಹಾಕಿರ್ಬೇಕಾಕೆ, ಬೇಸಿಗೆ ಬಂದ್ಬಿಡ್ತು. ಬೇಸಿಗೆ ಬಂದು ಅರುಣಾಚಲದಲ್ಲಿ ಹುಡುಕಾಡಿದ್ರು ಒಂದು ಎಲೆ ಸಿಗ್ತಾ ಇಲ್ಲ ಬಿಲ್ವಪತ್ರೆ. ತಲೆ ಕೆಟ್ಟೋಯ್ತು ಆಕೆಗೆ, ಏನು ಮಾಡಲಿ, ವೃತಭಂಗ ಆಯ್ತಲ್ಲ ನಂದು, 1 ಲಕ್ಷ ಹಾಕ್ತೀನಿ ಅಂತ ಹೇಳಿದ್ದೀನಿ ಬಿಲ್ವ ಎಲೆಗಳನ್ನು, 50,000 ನಿಂತು ಹೋಯ್ತಲ್ಲ, ಅರ್ಧಕ್ಕೆ ನಿಂತು ಹೋಯ್ತಲ್ಲ, ಏನು ಮಾಡೋದು ಅಂತ ಹೋಗಿ ರಮಣ ಮಹರ್ಷಿಗಳಿಗೆ ಹೇಳಿದ್ಲಂತೆ, ಏನು ಮಾಡಲಿ, ಬಹಳ ಚಿಂತೆ ಆಗಿದೆ ನನಗೆ ಅಂತ. ಸೆನ್ಸ್ ಆಫ್ ಹ್ಯೂಮರ್ ಹೆಂಗಿರುತ್ತೆ ನೋಡಿ, ಅದು ಕಲಿಸೋ ರೀತಿ ಆಗಿರುತ್ತೆ. ಹೌದಾ, ಅದಕ್ಕೇನು ತೊಂದರೆ ಇಲ್ಲ, ನೀ ಮಾಡ್ಬೋದು, ಪೂಜೆ ಮಾಡು, ಒಂದು ಕೆಲಸ ಮಾಡು, ಆ ಬಿಲ್ಲು ಪತ್ರೆ ಹಾಕೋ ಬದಲು ನೀನೇ ಮೈಗೆ ಜಿಗಟ್ಕೋ, ಜಿಗಟ್ಕೊಂಡು ಜಿಗಟ್ಕೊಂಡು ಅದೇ ಬಿಲ್ಲು ಪತ್ರೆ ಅಂತ ಹಾಕ್ತಾ ಇರು. ಹೌದಾ, ನೀ ಹಾಕಿ ಹೇಳ್ತೀನಿ, ಬಿಲ್ಪತ್ರೆ ಹಾಕಿದಂಗೆ ಆಗತ್ತೆ. ಪ್ರತಿ ಸಲ ಹಾಕುವಾಗ ನೀನು ಮೈ ಜಿಗಟ್ಕೋಬೇಕು, ಅದ್ರ ಮೇಲೆ ಹಾಕಬೇಕು. ಮತ್ತು ಗುರುಗಳೇ ಹೇಳಿದ್ಮೇಲೆ ಅದು ಸರಿ ಇರಬೇಕು ಅಂದಕ್ಕೆ. ಎಷ್ಟೊಂದು ಜಿಗಟ್ಕೋತಾಳ್ರಿ, ಮೈಯೆಲ್ಲ ಉರಿಯೋಕೆ ಶುರು ಆಯಿತು, ಜಿಗಟ್ಕೊಂಡು ಜಿಗಟ್ಕೊಂಡು ಹೋದ್ಲು. ನನಗೆ ಬಹಳ ಕಷ್ಟ ಆಗ್ತಾ ಇದೆ, ಮೈಯೆಲ್ಲ ತುಂಬ ನೋವು ಆಗ್ತಿದೆ ಅಂತ. ತಕ್ಷಣ ಅವ್ರು ಏನು ಹೇಳ್ಬೇಕು ಅಂತ, ಹಾಗಾದ್ರೆ ಪ್ರತಿ ಸಲ ಗಿಡದಿಂದ ಕಿತ್ತು ಆ ಗಿಡಕ್ಕೆ ನೋವಾಗಿರ್ಲಿಲ್ವಾ? ಇದು ಗಮನಿಸ್ಬೇಕಾಗ್ತದೆ. ಪ್ರತಿ ಸಲ ಕಿತ್ಕೊಂಡು ಕಿತ್ಕೊಂಡು ಬರ್ತಾ ಇದ್ದಲ್ಲ ಗಿಡದಿಂದ, ಅದಕ್ಕೆ ನೋವಾಗಿರ್ಲಿಲ್ವಾ? ಅದಕ್ಕೆ ನಾನು ಜಿಗುಟ್ಕೊ ಅಂತ ಹೇಳಿದೆ, ಅರ್ಥ ಆಗತ್ತೆ ನಿನಗೇನಾಗತ್ತೆ ಅಂತ. ಅಂದ್ರೆ ಅವರಿಗೆ ಮರ, ಪ್ರಾಣಿ, ಪಕ್ಷಿ, ಮನುಷ್ಯ ಯಾವುದೂ ಬೇರೆ ಅಲ್ಲ. ಗಿಡದಿಂದ ಎಲೆ ಚಿಗುರ್ಕೊಬೇಕಾದ್ರೆ ಖುಷಿಯಾಗಿ ತಗೊಂಡ್ಬರ್ತಿದ್ದಲ್ಲ ನೀನು, ಅದಕ್ಕೆ ನೋವಾಗಿರ್ಲಿಲ್ವಾ? ನಿನಗೆ ಜಿಗುಟ್ಕೊಂಡಾಗ ಅರ್ಥ ಆಯ್ತು ಮರಕ್ಕೆ ಏನು ತೊಂದರೆ ಆಗಿದೆ ಅಂತ, ಇನ್ಮೇಲೆ ಹಂಗೆ ಮಾಡಬೇಡ ಅಂತ ಹೇಳಿದ್ರಂತೆ. ಇನ್ನೊಂದು ಆಕೆಗೆ ಒಂದು ಖಾತ್ರಿ ಇತ್ತು, ನಮ್ಮ ಮಹರ್ಷಿಗಳು ಸರ್ವಶಕ್ತರು ಅಂತ ಒಂದಿತ್ತು ಕಲ್ಪನೆ ಇದೆ, ಮಹರ್ಷಿ ಸರ್ವಶಕ್ತ ಅವರೇ ದೇವರು ಅಂತ ನಂಬ್ಕೊಂಡ್ಬಿಟ್ಟಿದ್ದಾಳೆ. ಅಂಥ ಒಂದು ಘಟನೆ ಬಂದ್ಬಿಡುತ್ತೆ ಆಕೆ ಜೀವನದಲ್ಲಿ. ಇದು ನನಗನ್ಸೋ ಮಟ್ಟಿಗೆ ಈ ಘಟನೆಗಳು ಇದನ್ನು ಬಹಳಷ್ಟು ಚರ್ಚೆ ಆಗಿದ್ದಾವೆ. ಇವು ನಿಜವಾಗ್ಲೂ ಆಗ್ತಾವ? ಸೊ ಮನಸ್ಸಿನ ಭ್ರಮೆನ ಇದು ಅಂತ. ಯಾವ ಸತ್ಯ ಅಂತ ಆದವರೇ ಹೇಳ್ಬೇಕು ಅದನ್ನು. ಒಂದು ನಮ್ಮೆಲ್ಲರಿಗೂ ಅನುಭವ ಆದದ್ದು, ಯಾರೋ ನಿಮ್ಮ ಮನೆಯಲ್ಲಿ ಇರ್ತಾರೆ ಬಹಳ ವರ್ಷ ಜೊತೆಗಿರ್ತೀರಿ, 20-30 ವರ್ಷ ಸಂಬಂಧಿಕರು, ತಂದೆ ತಾಯಿ ಯಾರೋ ಒಬ್ರು ಇರ್ತಾರೆ. ಅವ್ರು ತೀರ್ಕೊಂಡು ಮರುದಿವಸ ನಿಮಗೇನು ಅನ್ಸುತ್ತೆ ಹೇಳಿ? ಆ ಕೋಣೆಯಲ್ಲಿ ಹೋಗೋಕೆ ಮನಸ್ಸು ಬರಲ್ಲ ನಿಮಗೆ. ಅವರಿದ್ದ ಕೋಣೆಗೆ ಹೋದ ಇದ್ದಾರೆ ಕೂತಿದ್ದಾರೆ ಅನ್ಸ್ಬಿಡುತ್ತೆ ಅದು, ಅಲ್ವಾ? ಅದ್ಯಾಕೆ ನಿಮ್ಗೆ ಅತ್ಯಂತ ಆತ್ಮೀಯರ ನೆನೆಸ್ಕೊಂಡಾಗ, ಕಣ್ಣು ಮುಚ್ಕೊಂಡಾಗ ನೀನು ಕನಸಲ್ಲಿ ಬಂದ್ಬಿಟ್ರು ಅವರು ಅಂತನ್ನೆಲ್ಲ ನಾನು ಎಷ್ಟು ಸಲ ಅಂದಿಲ್ಲ, ಕನಸಲ್ಲಿ ಬಂದ್ರ ಅವರು? ಇಲ್ಲ, ನಿಮ್ಮ ಇಂಟೆನ್ಸಿಟಿ ಎಷ್ಟು ಸ್ಟ್ರಾಂಗ್ ಆಯಿತು ಅಂದರೆ ಅವ್ರು ಬಂದಂಗೆ ಅನಿಸ್ಬಿಡುತ್ತೆ ನಿಮಗೆ. ಇದು ಭಾವೋದ್ರೇಕದ ಅತ್ಯುಚ್ಚ ಹಂತ ಅದು. ಹಾಗೆ ಆಕೆ ಆಗಿರ್ಬೇಕು. ಆಕೆಗೇನಾಯಿತು, ಒಂದು ಅಲೌಕಿಕ ಘಟನೆ ಆಯ್ತಂತೆ. ಮಹರ್ಷಿಗಳ ವಿರೂಪಾಕ್ಷ ಗುಹೆಯೊಳಗಿದ್ದಾರೆ. ದಿನ ತಾನು ಊಟ ತಗೊಂಡು ಹೋಗ್ಬೇಕಲ್ಲ, ಆಕೆ ಮೇಲೆ ಬಂದಿದ್ದಾಳೆ, ಹೆದರಿಕೆಯನ್ನು ಗಡಗಡ ನಡುಗ್ತಾ ಇದ್ದಾಳೆ.
ಅವರು ಶಾಸ್ತ್ರಿಗಳೇ ಕೂತಿದ್ದಾರೆ ಮುಂದೆ, ಉತ್ತರ ಭಾರತದವ್ರು ಬಂದವ್ರು ಮಾತಾಡ್ತಾ ಇದ್ದಾರೆ. ಅವ್ರು ಏನಾಯ್ತು ಆಕೆಗೆ ಹಿಂಗ್ಯಾಕೆ ನಡುಕ್ತಾಳೆ, ಗಾಬರಿ ಆಗಿದ್ದಾಳೆ ಅಂತ. ಬಿಡಿ ಬಿಡಿ ಯಾಕೆ ಮಾಡ್ತಾಳೆ ಅಂದರು. ಏನಾಯ್ತು ಅಂತ ಶಾಸ್ತ್ರಿಗಳು ಕೇಳಿದ್ರಂತಕೆನ. ನನಗೆ ಏನು ಹೇಳಬೇಕು ತೋಚ್ತಾ ಇಲ್ಲ, ನಾನು ಕೆಳಗಡೆ ಬರ್ತಾ ಇದ್ನಲ್ಲ, ಬರಬೇಕಾದ್ರೆ ಸದ್ಗುರು ಸ್ವಾಮಿ ಗುಹೆ ಇದೆ ಅಲ್ಲಿ, ಅದ್ರ ಮುಂದೆ ಬರಬೇಕು. ಬಂದಾಗ ರಮಣ ಮಹರ್ಷಿಗಳು ಯಾರ ಹತ್ರ ಮಾತಾಡ್ತಾ ನಿಂತ್ಕೊಂಡಿದ್ದಾರೆ ಅಲ್ಲಿ. ಇಲ್ಲಿದ್ದಾರೆ, ನಿಂದಿರ್ತಾರೆ, ಎಲ್ಲ ಕಡೆ ಹೋಗ್ತಿರ್ತಾರೆ. ನೋಡಿದೆ ಮುಂದೆ ಹೊರಟೆ ನಾನು. ಎಲ್ಲಿ ಹೋಗ್ತೀಯಾ? ನಾ ಇಲ್ಲೇ ಇದ್ದೀನಲ್ಲ ಅಂದರು. ತಿರುಗಿ ನೋಡಿದ್ರೆ ಇಲ್ಲ. ನಾನು ಮೇಲೆ ಬಂದು ನೋಡ್ತೀನಿ, ಇಲ್ಲಿ ಕೂತಿದ್ದಾರೆ. ಈಗ ಕೆಳಗಡೆ ನೋಡಿ ಬಂದಿದ್ದೇನೆ ಅವ್ರನ್ನ ಅಂತ. ಅವ್ನು ಶಾಸ್ತ್ರಿ ಅಂದ, ಅದೇಂಗೆ ಸಾಧ್ಯ ಅಂದ. ಒಂದು ತಾಸಿಂದ ಮಾತಾಡ್ತಾ ಕೂತಿದ್ದೀವಿ ನಾವಿಲ್ಲೇ, ನೀವಿಲ್ಲೇ ಇದ್ದೀರಿ, ಅಲ್ಲಿ ಹೆಂಗಿದ್ದೀರಿ ಅಂತ. ಅದನ್ನು ನಾನು ಯಾಕೆ ಹೇಳ್ತೀನಿ ಅಂದರೆ, ರಮಣ ಮಹರ್ಷಿಗಳ ಮನಸ್ಸನ್ನು ಅರ್ಥ ಮಾಡ್ಕೋಬೇಕು. ಮತ್ತೊಬ್ಬರಾದರೆ ಪವಾಡ ಅಂತ ತೋರಿಸ್ಬಿಡೋರು ಅದನ್ನು. ರಮಣ ಮಹರ್ಷಿಗಳು ಎಷ್ಟು ಸುಲಭವಾಗಿ ಹೇಳ್ತಾರೆ ಅಂದರೆ, ಪವಾಡ ಅಂತ ತೋರ್ಸೋಕೆ ಮನಸ್ಸೇ ಇರಲಿಲ್ಲ ಅವ್ರಿಗೆ. ಅವ್ರು ಏನು ಹೇಳಿದ್ರು, ಏನಿಲ್ಲಪ್ಪ ಅದೇನಿಲ್ಲ, ಎಚ್ಚಮ್ಮಾಳ್ ನಿರಂತರವಾಗಿ ನನ್ನನ್ನೇ ಚಿಂತೆ ಮಾಡ್ತಿರ್ತಾಳಲ್ಲ, ಆ ಧ್ಯಾನ ಏಕಾಗ್ರ ಆದಂಗೆ ಅಲ್ಲಿ ಇಂತಂಗೆ ಅನಿಸಿದೆ ಆಕೆಗೆ ಅಂತ. ಮತ್ತೊಬ್ರಿಗೆ ಅನಿಸಿದ್ರು ಆಗಿದೆ ಅಂತ ಹೇಳೋ ಪೈಕಿ ಅಂಥದ್ದಿವರು ಆಕೆಗೆ ಅನಿಸಿದ ಕಂಡ್ರು ಕೂಡ ಇಲ್ಲ, ಅದೊಂದು ಭವ ಆಗಿದೆ ಆಕೆಗೆ, because ನಾನು ನೋಡ್ತಿರ್ತಾಳಲ್ಲ ಹಂಗೆ ದರ್ಶನ ಅನಿಸಿದೆ ಆಕೆಗೆ ಅಂತ. ಈ ಹೊತ್ತಿಗೆ ರಮಣ ಮಹರ್ಷಿಗಳ ಪೂರ್ವಾಶ್ರಮದ ಮನೆಯಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ಬಿಟ್ಟಿತ್ತು. ನಿಮ್ಗೆ ಗೊತ್ತಿರೋ ಹಾಗೆ ಮತ್ತೊಮ್ಮೆ ನೆನಪು ಮಾಡಬೇಕು. ಈ ವೆಂಕಟರಮಣನ್ ಎರಡನೇದವರು, ಮೇಲೆ ನಾಗಸ್ವಾಮಿ ಅಂತ ಅಣ್ಣ, ತಮ್ಮ ನಾಗಸುಂದರಂ ಅಂತ ತಮ್ಮ. ಆ ನಾಗಸ್ವಾಮಿ ಅಮ್ಮನ ಜೊತೆಗೆ ಬಂದಿದ್ದ, ವಾಪಸ್ ಕರ್ಕೊಂಡು ಹೋಗ್ಬೇಕು ಇವ್ರನ್ನ ಅಂತ ಹೇಳಿ ಬರಲಿಲ್ಲ. ಸ್ವಲ್ಪ ದಿವಸಕ್ಕೆ ನಾಗಸ್ವಾಮಿ ತೀರ್ಕೊಂಡ್ಬಿಟ್ಟ. ಈ ಮನೆಯಲ್ಲಿ ಯಾರೂ ಇಲ್ಲ. ನಾಗಸುಂದರಂ ಇದ್ದಾನೆ ಸಣ್ಣವನು. ಆ ಹುಡುಗನಿಗೆ ಅಷ್ಟು ಲೌಕಿಕ ವ್ಯವಹಾರದಲ್ಲಿ ಆಸಕ್ತಿ ಇರಲಿಲ್ಲ. ಎಲ್ಲೋ ಒಂದು ಅಪಸ್ಮಾರ ಬೇರೆ ಇತ್ತು ಅವನಿಗೆ. ಈ ಗುಣ ಆಯಿತು. ಎಲ್ಲೋ ಒಂದು ದೇವಸ್ಥಾನದಲ್ಲಿ ಸ್ವಲ್ಪ ಕೆಲಸ ಮಾಡ್ತಿದ್ದ, ಅದನ್ನು ಬಿಟ್ಟು ಬಂದ. ಕೊನೆಗೆ ರಮಣಾಶ್ರಮಕ್ಕೆ ಬಂದ, ನಿನ್ನ ಜೊತೆಗಿರ್ತೀನಿ ಅಂತ. ರಮಣ ನನ್ನ ಜೊತೆಗಿರ್ಬೇಡ, ನೀನು ಹೋಗು, ನಿನ್ನ ಜೀವನ ನೀನು ನೋಡ್ಕೊಂಡು ಕಳಿಸ್ಬಿಟ್ರು ಅವನ್ನ. ವಾಪಸ್ ಬಂದ. ಮನೆ ಸಾಲ, ಗಳಿಕೆ ಅವ್ರು ಯಾರು ಇಲ್ಲಲ್ಲ, ಈಗ ಗಳಿಸೋರು ಯಾರೂ ಇಲ್ಲ ಮನೆಯಲ್ಲಿ. ಏನು ಮಾಡಬೇಕು? ಮನೆ ಮಾರಿದ್ರು. ಮಾರಿ ಯಾಕೇನು ಮಾಡಿದ್ಲು, ನೆಲ್ಲಿಯಪ್ಪ ಇದ್ನಲ್ಲ ಗಂಡನ ತಮ್ಮ, ಆ ಮಧುರೈಗೆ ಹೋದ್ಲು ಅವನ ಜೊತೆಗೆ ಇರಬೇಕು ಅಂತ. ಅವನು ಸತ್ತೋಗ್ಬಿಟ್ಟ. ಮನೆಗೆ ಬಂದರೆ ಈ ನಾಗಸುಂದರ ಮದುವೆ ಆಗಿತ್ತು, ಅವನ ಹೆಂಡತಿ ಸತ್ತೋದ್ಲು. ಏನಪ್ಪ ಕರ್ಮ ಇದು, ನಾನು ಏನು ಮಾಡಲಿ, ಇನ್ನು ಬೇರೆ ನೆಲೆ ಇಲ್ಲ ನನಗೆ, ಇಲ್ಲಿ ಬರ್ತೀನಿ ಅಂತ ಬಂದ್ಲು. ಬಂದು ಆವಾಗ ಬಂದವರೆಲ್ಲ ಎಲ್ಲಿ ಇರಬೇಕು ಅಂದರೆ ಬೇರೆ ಹಾದಿ ಇಲ್ಲ. ಸೀದಾ ರಮಣಾಶ್ರಮಕ್ಕೆ ಬಂದ್ಲು. ರಮಣರು ಸ್ವಲ್ಪ ದಿವಸ ಇಟ್ಕೊಂಡ್ರು. ಮೇಲೆ ಮೇಲೆ ಬಂದು ಹೋಗ್ತಾ ಇದ್ಲಲ್ಲ. ಈ ಸಲ ಬಂದಾಗ ಆರೋಗ್ಯ ಪೂರ್ತಿ ಕೆಟ್ಟು ಹೋಯ್ತು ಆಕೆ. 4 ವಾರ ಆಕೆ ಬದುಕೋಲ್ಲ ಅನ್ಸ್ಬಿಡ್ತು. ಆಗ ರಮಣ ಮಹರ್ಷಿಗಳು ಒಬ್ಬ ಮಗ ಮಾಡಬೇಕಾದಂಥ ಕರ್ತವ್ಯ ಪೂರ್ತಿ ಪಕ್ಕದಲ್ಲಿ ಕೂತ್ಕೊಂಡು ಆರೈಕೆ ಶುಶ್ರೂಷೆ ಎಲ್ಲ ಮಾಡಿದ್ದಾರೆ. ಆಕೆ ಪೂರ್ತಿ ಮಾಡಿದರು. ಒಂದು ಹಂತದಲ್ಲಿ ಆಕೆ ಬದುಕೋಲ್ಲ ಅಂದಾಗ ಅರುಣಾಚಲೇಶ್ವರನ ಬೇಡಿಬಿಟ್ಟು 4 ಪ್ರಾರ್ಥನಾ ಶ್ಲೋಕಗಳನ್ನು ಕೂಡ ಮಾಡ್ತಾರೆ.
ಮತ್ತೊಮ್ಮೆ ಬರ್ತಾಳೆ ಆಕೆ, ಇನ್ನು ಇಲ್ಲೇ ಇದ್ದು ಬಿಡ್ತೀನಿ ಅಂತ ತೀರ್ಮಾನ ಮಾಡ್ತಾಳೆ. ಸೀದಾ ರಮಣಾಶ್ರಮಕ್ಕೆ ಬರಲ್ಲ ಆಕೆ, HM ಆಳ ಮನೆಗೆ ಹೋಗ್ತಾಳೆ. HM ಅಂದ್ರೆ ಒಂದು ಅನ್ಅಫಿಷಿಯಲ್ ಗೆಸ್ಟ್ ಹೌಸ್ ಇದ್ದಂಗೆ ಅದು. ಯಾರು ಬಂದರೂ HM ಆಳ ಮನೆಗೆ ಹೋಗೋದು ಮೊದಲು, ಅಲ್ಲಿ ಇರ್ತಿದ್ರು. ಆಕೆ ಒಂದು ಭಯ ಏನಿತ್ತು ಅಮ್ಮನಿಗೆ, ಅಳಗಮ್ಮಾಳಗೆ ಹೆದರಿಕೆ ಏನಿತ್ತಂದ್ರೆ, ನಾನು ಹೋಗಿದ್ಬಿಟ್ರೆ ಅವ್ನು ಕೋಪ ಮಾಡ್ಕೊಂಡು ಇಲ್ಲಿಂದ ಬಿಟ್ಟು ಹೋಗ್ಬಿಟ್ರೆ, ಅಲ್ಲಿ ಮನೆ ಬಿಟ್ಟು ಹೋಗಿದ್ದಾನಲ್ಲ ಹಿಂದಕ್ಕೆ, ನಾನು ಬಿಟ್ಟು ಹೋಗ್ಬಿಟ್ರೆ ಏನು ಮಾಡೋದು, ಬೇಡ ಇಲ್ಲೇ ಇರ್ತೀನಿ ಅಂತ ಇದ್ಲಂತೆ. ಇದಕ್ಕೆ ಕೆಲಸ ಮಾಡಬೇಕು, ಏನಾದರೂ ಕೆಲಸ ಮಾಡ್ಕೊಂಡು ಇಲ್ಲೇ ಬದುಕಿರಬೇಕು ಅಂತ ವಿಚಾರ ಮಾಡಿದ್ಲು. ಆ ಹೊತ್ತಿಗೆ ಸ್ಕಂದಾಶ್ರಮಕ್ಕೆ ಬಂದರು. ಅಮ್ಮನೂ ಅಲ್ಲಿ ಹೋಗಿರೋಕೆ ಶುರು ಮಾಡಿದರು. ಅವರೇನು ತಕರಾರು ಮಾಡಲಿಲ್ಲ. ಆದರೆ ಅಮ್ಮನಿಗೆ ಟ್ರೈನಿಂಗ್ ಶುರು ಮಾಡಿದ್ರಂತೆ. ಇದು ಬಹಳ ಮುಖ್ಯ ಮಾತು. ಸಾಮಾನ್ಯವಾಗಿ ಅಮ್ಮಂದ್ರ ಮಕ್ಕಳಿಗೆ ಟ್ರೈನಿಂಗ್ ಕೊಡ್ತಾರೆ. ಇಲ್ಲಿ ರಮಣ ಮಹರ್ಷಿ ಅಮ್ಮನಿಗೆ ಟ್ರೈನಿಂಗ್ ಕೊಡೋಕೆ ಶುರು ಮಾಡಿ. ಯಾವ ಟ್ರೈನಿಂಗ್ ಅದು? ಅಮ್ಮನಿಗೆ ಕೆಲವೊಂದು ಮೂಢನಂಬಿಕೆಗಳು ತುಂಬ ಇತ್ತು. ಅವ್ರನ್ನ ಮುಟ್ಸ್ಕೋಬಾರ್ದು, ಇವ್ರು ಮುಟ್ಸ್ಕೋಬಾರ್ದು ಅಂತ. ಈ ಮಡಿ ಮೈಲಿಗೆ ಹಾವಳಿ ಜಾಸ್ತಿ, ಓ ಆ ಪದಾರ್ಥ ತಿನ್ನಬಾರ್ದು, ಎಷ್ಟು ನಿಷಿದ್ಧ ಅಂತೆಲ್ಲ ತಲೆಗಿತ್ತು. ಅದನ್ನ ತೆಗಿಬೇಕಾಗಿತ್ತು. ಎಷ್ಟು ತಮಾಷೆ ಮಾಡ್ತಾರೆ ಆಕೆಗೆ, ಭಾರಿ ತಮಾಷೆ ಮಾಡ್ತಾರೆ. ಅಮ್ಮ, ಇಲ್ಲಿ ಬಂದಿರೋದು ಆಧ್ಯಾತ್ಮಿಕ ಕೆಲಸಕ್ಕೋಸ್ಕರ ಬಂದಿದ್ದೀಯಾ ನೀನು, ಉಳಿದದ್ದು ಯಾವುದು ಮುಖ್ಯ ಅಲ್ಲ. ಒಂದ್ಸಲ ಈರುಳ್ಳಿ ಬಂದ್ಬಿಡ್ತಂತೆ ಉಳ್ಕೊಂಡಾಕೆ ಇದ್ರಲ್ಲಿ ಹೇಳಿದಂತೆ, ಅಯ್ಯೋ ನೀನು ಮೋಕ್ಷಕ್ಕೆ ಅಡ್ಡಾಗಿ ನಿಂತ್ಕೊಂಡ್ಬಿಡ್ತದೋ ಈರುಳ್ಳಿ ಅಂದ್ರಂತೆ. ಯಾಕಂದ್ರೆ ಆಕೆ ಕಲ್ಪನೆ ತೀರಬಾರ್ದು ಅಂತ. ಆಮೇಲೆ ಅಡ್ಡಾಡ್ಬೇಕಾದ್ರೆ ಆಕೆ ಸೆರಗೊಂದು ಯಾರಿಗೋ ಬಡಿತಂತೆ, ಅಯ್ಯೋ ನೀನು ನರಕಕ್ಕೆ ಹೋಗ್ಬಿಡ್ತೀಯಮ್ಮ ಈಗ, ಅವನ ಅಸ್ಪೃಶ್ಯ ಅವ್ನು ಮುಟ್ಟಿಬಿಡ್ತಲ್ಲ ನೀನು ಅಂತ. ಏನಾಗಲ್ಲ ಅಂತ ಹೇಳಿ ಎಷ್ಟು ತಿದ್ದಬೇಕು ಆಕೆನ. ಕೆಲವು ಸಲ ನಿಷ್ಠುರವಾಗಿಯೂ ಮಾತಾಡಿದ್ದಾರೆ, ಇದಲ್ಲ ಸರಿಯಲ್ಲ ಇರಬೇಕಾದದ್ದು ಅಂತ. ಆಕೆಗೆ ಬೇಜಾರಾಗಿ ಹತ್ತದ್ದು ಉಂಟಾಕೆ ಎಷ್ಟೋ ಸಲ. ಅವ್ರು ಹೇಳಿದಂತೆ, ಇದಲ್ಲ ಇರು, ನೀನು ನನ್ನ ಮಗ ಅಂತ ಟ್ರೀಟ್ ಮಾಡ್ತಾ ಇದ್ದೆ ಇವರು ಇದುವರೆಗೂ, ನನ್ನ ಮಗ ಅಂತ ನೀ ಅಧಿಕಾರ ಚಲಾಯಿಸ್ತಿದ್ಯಾ ನೀನು, ನಾನು ನಿನ್ನ ಮಗ ಅಲ್ಲ, ಇಲ್ಲಿರುವಂಥ ಎಲ್ಲ ಹೆಣ್ಮಕ್ಳು ನನ್ನ ತಾಯಂದ್ರು, ಎಲ್ಲರೂ ಒಂದೇ, ನನಗೆ ಬೇರೆ ಯಾರೂ ಇಲ್ಲ ಅಂತ ಹೇಳಬೇಕು. ಅದು ಮನಸ್ಸು ಗಟ್ಟಿ ಮಾಡ್ಬೇಕಾಕೆ. ಒಂದ್ಸಲ ಆಕೆಗೆ ಹಪ್ಪಳ ಮಾಡಬೇಕು ಅನ್ನಿಸ್ತಂತೆ ಅಮ್ಮನಿಗೆ, ಹಪ್ಪಳ ಮಾಡಬೇಕು ಅಂತ. ಇವು ರಮಣ ಮಹರ್ಷಿಗಳು ಜಗತ್ತಿಗೆ ಮಹರ್ಷಿಗಳಾದರೂ ಆಕೆಗೆ ಮಗನೇ ತಾನೆ, ಬಾರೋ ಇವತ್ತು ನಾನು ಹಪ್ಪಳ ಮಾಡೋಕೆ ಸಹಾಯ ಮಾಡು ಅಂದ್ಲಂತೆ. ಇವರು ನಾ ಮಾಡಲ್ಲ ಅಂದ್ರು. ಹಪ್ಪಳ ಯಾರಿಗೆ ಬೇಕಾದದ್ದು? ನಿನಗೆಲ್ಲ ತನಗೆ ಬೇಕಾದದ್ದು, ನಾನು ಯಾಕೆ ಮಾಡ್ಬೇಕದನ್ನ? ಅದು ಅಲ್ಲದೆ ನಮ್ಮ ಆಶ್ರಮದಲ್ಲಿ ಇದು ಅವಶ್ಯ ಇಲ್ಲ, ಮಿನಿಮಮ್ ಏನು ಬೇಕೋ ಅಷ್ಟು ಇರ್ಬೇಕು ನಮ್ಮ ಆಶ್ರಮದಲ್ಲಿ, ಯಾವುದಾದ್ರೂ ಠೆಂಕಾರದ ವಸ್ತು ಬೇಡ, ಹಪ್ಪಳ ನನಗೆ ಬೇಕಾಗಿಲ್ಲ ಅಂದರು. ಆದರೆ ನೀ ಹಪ್ಪಳ ಮಾಡು, ಒಂದು ಪದ್ಯ ಬರ್ಕೊಡ್ತೀನಿ ಅಂದರು. ನೋಡಿ ಹೆಂಗಿದೆ, ಹಪ್ಪಳಕ್ಕೆ ಸಹಾಯ ಮಾಡಲೇ ಇಲ್ಲ, ಹಪ್ಪಳಕ್ಕೊಂದು ಪದ್ಯ ಬರ್ಕೊಟ್ರು. ಆ ಪದ್ಯ ಇಷ್ಟು ಚೆನ್ನಾಗಿದೆ, ಅದು ಓದ್ಬಿಡ್ತೀನಿ ನಿಮ್ಮ ಹತ್ರ. ಯಾಕಂದ್ರೆ ಅದು ಹಪ್ಪಳದ ಪದ್ಯ ತಮಿಳಲ್ಲಿದೆ, ನಮ್ಮ ಲಕ್ಷ್ಮೀನಾರಾಯಣ ಭಟ್ರು ಕನ್ನಡಕ್ಕೆ ಮಾಡಿದ್ದಾರೆ, ಅದನ್ನು ತುಂಬ ಚೆನ್ನಾಗಿದೆ, ಅದನ್ನು ಕನ್ನಡ ಬರ್ತಾರೆ. ಇದು ಹಪ್ಪಳ, ಇದು ಓದಿದ ಮೇಲೆ ನಿಮಗೆ ಇನ್ನೊಂದು ಬೇರೆ ಪುರಂದರದಾಸರ ಹಾಡು ಖಂಡಿತ ನೆನಪಾಗಿ ಆಗುತ್ತೆ. ತಿಳಿ ನೀ ಹಪ್ಪಳ ಮಾಡುವುದ, ಇದು ಭಾರಿ ಪ್ರಸಿದ್ಧವಾದಂಥ ಹಾಡು ತಮಿಳಲ್ಲಿ. ತಿಳಿ ನೀನು ಹಪ್ಪಳ ಮಾಡುವುದ ಸುಖಿಸೋ ಸವಿದು ಅದರ ಹದ. ಹಪ್ಪಳ ಮಾಡು, ಅದನ್ನು ಸುಖಿಸೋ ತಿಂದ ಹದ ನೋಡಿ ಅಂತ. ಮುಂದಿನ ಸೆಂಟೆನ್ಸ್ ಎಷ್ಟು ಚೆನ್ನಾಗಿದೆ. ತನುವಿನ ನೆಲದಲ್ಲಿ ಬೆಳೆದ ಅಹಮ್ಮಿನ, ತನುವಿನ ದೇಹದ ನೆಲದಲ್ಲಿ ಬೆಳೆದಂಥ ಅಹಂಕಾರ ಇದೆಯಲ್ಲ, ಆ ಹುರುಳಿಯ ಕಾಳನ್ನು ಸುಲಿಯೋ, ಅಹಂ ಅಂತ ಏನು ಬಂದಿದೆ ನಿನಗೆ, ಅಹಂಕಾರ ಇದೆಯಲ್ಲ, ಅದು ಹುರುಳಿ ಕಾಳ ಸುಲಿಬೇಕು, ಅದನ್ನು ಚರ್ಮ ಸುಲಿಬೇಕು, ಅದ್ರದ್ದು ಸುಲಿಬೇಕು. ನಾನು ಯಾರು ಅನ್ನುವ ಆತ್ಮವಿಚಾರದ ಬೀಸುವ ಕಲ್ಲೊಳು ನುರಿಯೋ. ನಾನು ಯಾರು ಅನ್ನುವಂಥ ಆತ್ಮವಿಚಾರ ಇದೆಯಲ್ಲ, ಅದು ಬೀಸು ಕಲ್ಲು, ಅದರೊಳಗೆ ಸುಲಿದಂಥ ಹುರುಳಿ ಹಾಕಿ ನುರಿ, ಅದನ್ನು ಚೆನ್ನಾಗಿ ಅರಸು. ಮುಂದೆ ಏನೇನು ಹಾಕ್ಬೇಕು ಅದಕ್ಕೆ? ಸಜ್ಜನ ಸಂಘದ ನಿಂಬೆಯ ರಸವು, ಸಜ್ಜನ ಸಂಘ ಅನ್ನುವಂಥ ನಿಂಬೆ ರಸ ಹಾಕಬೇಕು. ನಿಗ್ರಹ ಜೀರಿಗೆ ಮೆಣಸು, ನಿಗ್ರಹ ಅನ್ನುವಂಥ ಜೀರಿಗೆ ಮೆಣಸು ಹಾಕಬೇಕು. ನಿಸ್ಸಂಗದ ಲವಣದ ಜೊತೆಗೆ ನಿಸ್ಸಂಗ ಅನ್ನುವಂಥ ಲವಣ ಹಾಕಬೇಕು. ಅದರ ಜೊತೆಗೆ ಧ್ಯಾನದ ಇಂಗಿನ ಪರಿಮಳ ಬೆರಸು, ಧ್ಯಾನ ಅನ್ನುವಂಥ ಇಂಗಿನ ಪರಿಮಳ ಹಾಕೋದ್ರೊಳಗೆ. ಮುಂದೇನು ಮಾಡಬೇಕು? ಸೇರಿಸಿ ನಾದಿದ ಹಿಟ್ಟನ್ನು ಇಡುನಿ, ಸೇರಿಸಿ ನಾದಿದ ಹಿಟ್ಟನ್ನು ಇಡುನಿಯಲ್ಲಿ ಹೃದಯದ ಒರಳಿನ ತಳದಿ, ಹೃದಯದ ಒರಳದಿಯಲ್ಲ ಅದು ತಳದಲ್ಲಿಡಬೇಕಂತೆ. ಮುಂದೆ ಮನಸ್ಸಿನ ಹಾರೆಯ ಎತ್ತಿ ಕೊಟ್ಟು ನೀ, ಮನಸ್ಸಿನ ಹಾರೆ ಅನ್ನೋದು ಎತ್ತಿ ಕುಟ್ಟದನ್ನ ಆತ್ಮವಿಚಾರದ ಬಲದಿ. ಆ ಕುಟ್ಟಬೇಕಾದ್ರೆ ಶಕ್ತಿ ಬೇಕಲ್ಲ ನಿನಗೆ, ಆತ್ಮವಿಚಾರದ ಬಲದಿ ಹಾಕಿ ಕುಟ್ಟದನ್ನ ಮನಸ್ಸಿನ ಹಾರೆಯಿಂದ ಅಂತ. ಮುಂದೆ ಜೀವನ ಎನ್ನುವ ಒತ್ತೋ ಮಣೆಯಲ್ಲಿ, ಒತ್ತ ಮಣೆ ಇದೆಯಲ್ಲ ಅದಕ್ಕೆ ಹಾಕಬೇಕು, ಅದಿಷ್ಟೇ ಇರ್ತದೆ, ಅದನ್ನ ಅಗಲ ಮಾಡ್ಬೇಕಲ್ಲ ಅದನ್ನ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ಜೀವನವೆನ್ನುವ ಒತ್ತೋ ಮಣೆಯಲ್ಲಿ, ಜೀವನ ಒತ್ತಿ ಬಿಡ್ತದೆ ನಮ್ಮನ್ನ, ಬಿಡಲ್ಲ ಅದು. ಒತ್ತೋ ಮಣೆಯಲ್ಲಿ ಅದರ ಆಕೃತಿ ಬೆಳೆಸು, ದೊಡ್ಡದು ಮಾಡೋದನ್ನ ಲಟ್ಟಿಸ್ಬಿಟ್ಟು. ಬ್ರಹ್ಮಚಿಂತನೆಯ ತುಪ್ಪವು ತುಂಬಿದ ಮೌನದ ಬಾನೆಯೊಳಗಿರಿಸು. ಹೆಂಗಿದೆ ನೋಡಿ ಅದು. ಬ್ರಹ್ಮಚಿಂತನೆ ಅನ್ನುವಂಥ ತುಪ್ಪ ತುಂಬಿದಂಥ ಬಾಣಲೆಯೊಳಗೆ ಮೌನದಲ್ಲಿ ಇಳಿಸ್ಬೇಕಾದ್ರೆ ಮೌನದ ಬಾಣೆಯೊಳಗಿರಿಸು. ಮುಂದೆ ಜ್ಞಾನದ ಉರಿಯನ್ನು ಎಬ್ಬಿಸಿ ಕರಿಯೋ, ಜ್ಞಾನದ ಉರಿಯನ್ನು ಎಬ್ಬಿಸಿ ಕರಿಯೋ, ಬರಲಿದೆ ಹಪ್ಪಳವೇ. ಕರೆದಾಗ ಬರೋ ಹಪ್ಪಳ ಇದೆಯಲ್ಲ, ಅದೇನಾಗ್ತದೆ ಮುಂದೆ? ಸವಿದು ಚಪ್ಪರಿಸಿ ನೋಡೋ. ಕಡೆ ಸಾಲ್ ಮಾತ್ರ ಅದ್ಭುತ. ಅಡಗಿದೆ ಮಾಯೆಯ ಸಪ್ಪಳವೇ. ಸವಿದು ಚಪ್ಪರಿಸಿ ನೋಡೋ, ಅಡಗಿದೆ ಮಾಯೆಯ ಸಪ್ಪಳವೇ. ಇಡೀ ಪದ್ಯದ ಸಾರಾಂಶ ಲಾಸ್ಟ್ ಒಂದು ಸಾಲಲ್ಲಿ ಬಂದ್ಬಿಡ್ತದೆ. ಇಷ್ಟೆಲ್ಲ ಮಾಡಪ್ಪ ನೀನು, ಮಾಡಿದ ಕನೆಗೇನಾಗುತ್ತೆ ಅಂದ್ರೆ ಚಪ್ಪರಿಸಿ ನೋಡೋ, ಏನಾಗಿದೆ ಅವಾಗ? ಅಡಗಿದೆ ಮಾಯೆಯ ಸಪ್ಪಳ. ಈ ಜಗತ್ತಿನ ಮಾಯೆಯ ಸಪ್ಪಳ ಏನಿದೆ ಅಲ್ಲ, ಇದು ಅಸಾಧ್ಯ ಸಪ್ಪಳ, ಎಳಿತದಮ್ಮನ ಅಲ್ಲಿ ಇಲ್ಲಿ ಅಲ್ಲ. ಆ ಮಾಯೆಯ ಸಪ್ಪಳ ಅಡಿಗೆ ಹೋಗಿದೆ ಇದೆಲ್ಲ ಮಾಡ್ಬೇಕಾರೆ ಅಂತ. ಹಪ್ಪಳ ಮಾಡುವಾಗ ನನ್ನ ಮನಸ್ಸಿನ ಆಕರ್ಷಣೆಗಳ ಮಾಯೆಯ ಸಪ್ಪಳ ಅಡಗಬೇಕು ಅನ್ನೋದನ್ನು ಮಾಡಿದ್ರು. ಇದನ್ನು ನೋಡಿದಾಗ ನಮಗೆ ಪುರಂದರದಾಸರ ಹಾಡು ನೆನಪು ಬರಲ್ವಾ? ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ. ಅದು ಪಾಯಸ ಮಾಡೋ ಪೂರ್ತಿ ಹೇಳ್ಬಿಡ್ತಾರೆ, ಪ್ರೊಸೆಸ್ ಹೇಳ್ತಾರೆ, ಗೋಧಿ ತಗೊಂಡ್ ಬಾ, ಕುಟ್ಟು ಅದೆಲ್ಲ ಹೇಳ್ತಾರೆ. ಅದೇ ಥರ ಇವರು ಹೇಳಿ ಹಪ್ಪಳ ಜೊತೆಗೆ ಮನಸ್ಸನ್ನು ಹೇಗೆ ಬೆಳೆಸ್ಕೋಬೇಕು ಅನ್ನೋದನ್ನು ಹೇಳಿದರು. ಕ್ರಮೇಣ ಅಳಗಮ್ಮಾಳಿಗೆ ಅರ್ಥ ಆಗೋಕೆ ಶುರುವಾಯಿತು, ಮಹರ್ಷಿಗಳು ಯಾಕೆ ತನ್ನ ಹತ್ರ ಒರಟಾಗಿರ್ತಾರೆ, ತಿದ್ದುತ್ತಾರೆ ಅಂತ. ಹಾಗೆ ಅರ್ಥ ಆಯಿತು, ನಾನು ಬಂದಿರೋದು ಅಧ್ಯಾತ್ಮ ಸಾಧನೆಗೆ, ಸಂತೋಷವಾಗಿರ್ಬೇಕು, ಮಗನ ನೋಡ್ಕೋಬೇಕು ಅಂತ ಬಂದದ್ದಲ್ಲ ನಾನೀಗ. ಆದ್ರಿಂದ ನನ್ನ ಮಗ ಮಹರ್ಷಿ ಮಾತ್ರ ಅಲ್ಲ, ನನ್ನ ಮುಂದಿನ ಜೀವನದ ಮಾರ್ಗದರ್ಶಿ ಕೂಡ ಅವನೇ ಅನ್ನೋದು ಅರ್ಥ ಆಯ್ತಾಕೆ.
ಸಂತೃಪ್ತ ಭಾವನೆಯಿಂದ ಸೇವೆ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡ್ಬಿಟ್ಲಕ್ಕೇನ. ಮಹರ್ಷಿ ನನ್ನ ಮಗ ಅನ್ನೋ ತಲೆಯನ್ನು ತೆಗೆದು ಹಾಕ್ಬಿಟ್ಲು, ನನ್ನ ಗುರುಗಳವರು ಸೇವೆ ಮಾಡ್ಕೊಂಡಿರ್ಬೇಕು. ಏನು ಸೇವೆ ಮಾಡಬೇಕು? ನನಗೆ ಬರೋದು ಒಂದು ಕೆಲಸ, ತನಗೆ ತನ್ನಿಬ್ಬರು ಮಕ್ಕಳಿಗೆ, ನಾಗಸುಂದರ ಅಲ್ಲೇ ಬಂದ್ಬಿಟ್ಟಿದ್ರು, ಅವರು ಕರ್ಕೊಂಡ್ಬಂದ್ಬಿಟ್ರು ಅವ್ರನ್ನಲ್ಲಿ. ಮಕ್ಕಳಿಗೆ ಅಡುಗೆ ಮಾಡಬೇಕು, 3 ಜನಕ್ಕೆ ಅಡುಗೆ ಮಾಡಿ ಹಾಕ್ತಿದ್ಲು. ಆಮೇಲೆ ಅವರು ರಮಣ ಜೊತೆಗೆ ಯಾರ್ಯಾರು ಇರ್ತಾ ಅವ್ರಿಗೆ ಅಡುಗೆ ಮಾಡಬೇಕು. ದಿನ ಒಂದು 25-30 ಜನಕ್ಕೆ ಅಡುಗೆ ಮಾಡ್ತಿದ್ಲಂತೆ, ದಿನ ಮಾಡಬೇಕು. ಹೇಳ್ತಾಳಕ್ಕೆ, ಇಲ್ಲಿ ಬಂದವರು, ಆಕೆ ಹೇಳಿದ ಮಾತು ಎಷ್ಟು ಚೆನ್ನಾಗಿದೆ ನೋಡಿ, ಇಲ್ಲಿ ಬಂದವರು ಯಾರು ಉಪವಾಸ ಹೋಗ್ಬಾರ್ದು, ರಮಣರ ದರ್ಶನಕ್ಕೆ ಬಂದವರು ಯಾರು ಉಪವಾಸ ಹೋಗ್ಬಾರ್ದು. ಎಲ್ಲಿಂದ ಬಂದಿರ್ತಾರೋ, ಊರಲ್ಲಿ ಏನಿಲ್ಲ ಅವಾಗ, ಈಗೆಲ್ಲ ಹೋಟೆಲ್ಗಳಾಗಿದ್ದಿರ್ಬೇಕು ಅದ್ರಲ್ಲಿ ನೋಡಿದಾಗ ತಿರುವಣ್ಣಾಮಲಯದಲ್ಲಿ, ಆಗ ಏನೂ ಇರಲಿಲ್ಲಲ್ಲ, ಬಂದವ್ರು ಎಲ್ಲಿ ಹೋಗ್ಬೇಕು ಊಟಕ್ಕೆ, ಯಾರು ಉಪವಾಸ ಹೋಗಬಾರ್ದು ಅಂತ ಹೇಳಿ ಅಡಿಗೆ ಮಾಡ್ತಿದ್ಲಂತೆ. ತುಂಬ ಶಾಂತಿ ಸಮಾಧಾನ ಸಿಕ್ಕಿತ್ತಾಕೆಗೆ, ಯಾವ ಕಿರಿಕಿರಿ ಇರಲಿಲ್ಲ, ಅಡಿಗೆ ಮಾಡ್ತಾ ಇದ್ಲು. ಆಶ್ರಮದಲ್ಲೇ ಅಡಿಗೆ ಮಾಡಿ ಭೋಜನ ಕೊಡುವಂಥ ವ್ಯವಸ್ಥೆ ಶುರು ಮಾಡಿದ್ದ ಆಕೆ. ಇವತ್ತಿಗೆ ಸಾವಿರಾರು ಜನ ಬಂದು ತಿಂಡಿ ಊಟ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಆದರೆ ಮರಿಬಾರದು ಅಂದರೆ ಅಳಗಮ್ಮಾಳ ಆರಂಭ ಮಾಡಿದಂಥ ಈ ಪದ್ಧತಿ ಅದಕ್ಕೆ ಮೂಲ ಅನ್ನೋದನ್ನು ಮರಿಬಾರ್ದು. ಅದಕ್ಕೆ ಎಲ್ಲರೂ ಅವಾಗ ಅಳಗಮ್ಮಾಳನ್ನ ಭಕ್ತರ ಪಾಲಿಗೆ ಅನ್ನಪೂರ್ಣೆ ಅಂತ ಕರಿತಾ ಇದ್ರಂತ. ಅಳಗಮ್ಮಾಳ ಮಹರ್ಷಿ ಇದ್ರೊಳಗೆ ಬದುಕಿದ್ದೆ 6 ವರ್ಷ ಆಕೆ ಅವ್ರ ಜೊತೆಗೆ ಬದುಕಿದ್ದು 6 ವರ್ಷ. ಕಡೆ 3 ತಿಂಗಳು ಆಕೆ ಕಾಯಿಲೆ ಬಂತು.